Hello everyone, welcome back to my YouTube channel Knowlegebox and Cooking. ಇವತ್ತು ನಾನು ಪ್ರಥಮ ಸೆಮಿಸ್ಟರ್ BCom ವಿದ್ಯಾರ್ಥಿಗಳ ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ನನ್ನ ಅವತಾರ ಎಂಬ ಪದ್ಯ ಭಾಗವನ್ನು ಇಂದು ನಾನು ವಿವರಿಸ್ತಾ ಇದ್ದೇನೆ. ಪುಸ್ತಕದ ಹೆಸರು ವಾಣಿಜ್ಯ ಮಂಗಳ 1. ನೀವು ನನ್ನ ಚಾನಲನ್ನು ಮೊದಲ ಬಾರಿಗೆ ವೀಕ್ಷಿಸ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನಾವಿಲ್ಲಿ ಮೊದಲಿಗೆ ಆಶಯದ ಭಾಗವನ್ನು ನೋಡೋಣ. ವರ್ತಮಾನದ ಸಾಮಾನ್ಯ ಮನುಷ್ಯನ ಆತ್ಮಶೋಧನೆಯ ನೆಲೆಯನ್ನು ವ್ಯಂಗ್ಯದ ಧಾಟಿಯಲ್ಲಿ ಅಭಿವ್ಯಕ್ತಿಸುವ ಕವನ ನನ್ನ ಅವತಾರ. ರಾಮ, ಕೃಷ್ಣ, ಬುದ್ಧ, ಗಾಂಧಿ ಮೊದಲಾದವರು ಹುಟ್ಟಿ ಬೆಳೆದ ಮಣ್ಣಿನಲ್ಲಿಯೇ ಜನಿಸಿದರು. ಅವರ ಯಾವ ಸಿದ್ಧ ಮಾರ್ಗದರ್ಶನವೂ ಸಾಮಾನ್ಯನ ಲೌಕಿಕ ಸಮಸ್ಯೆಗೆ ಇಲ್ಲಿ ಪರಿಹಾರವಾಗುವುದಿಲ್ಲ. ಯಾಕೆಂದರೆ ಅವರನ್ನು ಸರಿಯಾಗಿ ಅರ್ಥೈಸಿಕೊಂಡು ಅನುಸರಿಸಲಿಲ್ಲ. ಅದಕ್ಕೆ ಅಸಾಮಾನ್ಯ ಯಾವತ್ತೂ ಕಬ್ಬಿಣ ಕರಿ ಕಬ್ಬಿಣ, ಮಹಾತ್ಮರು ಚಿನ್ನವಾದರು. ಬದುಕಿನಲ್ಲಿ ಮೌಲ್ಯ ಆದರ್ಶಗಳೊಂದಿಗೆ ವ್ಯಕ್ತಿತ್ವವಾಗಬೇಕಾದ ಅಗತ್ಯವನ್ನು ಕವಿತೆ ಧ್ವನಿಸುತ್ತದೆ. ಕಾಲಕಾಲದ ವಿಭಿನ್ನ ವ್ಯಕ್ತಿಗಳಿಗೆ, ಸಂದರ್ಭ ಅಗತ್ಯಗಳಿಗೆ ಸರಿಯಾಗಿ ಸ್ಪಂದಿಸಿ ಎಲ್ಲರೂ ಚೆನ್ನಾಗಿ ಬಾಳಬೇಕಾದ ಆಶಯವನ್ನು ವ್ಯಕ್ತಪಡಿಸುತ್ತದೆ. ಜಾಗತೀಕರಣದ ಸಾಧಕ ಬಾಧಕಗಳನ್ನು ಅರಿತು ನಮ್ಮನ್ನೇ ನಾವೇ ಉದ್ಧರಿಸಿಕೊಳ್ಳಬೇಕಾಗಿದೆ. ಹಲವರ ಹಿರಿಮೆಗೆ ಪೂರಕವಾಗಿದ್ದ ಜಾಗತಿಕ ಸಂದರ್ಭ ನಮಗೆ ಮಾತ್ರ ಮಾರಕವಾಗಿರಲಾರದೆನ್ನುವ ಎಚ್ಚರಿಕೆ ಇದ್ದರೆ ಮಹಾತ್ಮರಾಗಿದ್ದರೂ ನಾವು ಸಂತೃಪ್ತ ಬದುಕನ್ನು ಕಟ್ಟಿಕೊಳ್ಳಬಹುದು ಎಂಬುದು ಈ ಒಂದು ಪದ್ಯಭಾಗದ ಆಶಯ. ಮುಂದೆ ನಾವು ಕವಿ ಪರಿಚಯವನ್ನು ನೋಡೋಣ.
ಈ ಪದ್ಯವನ್ನು ಬರೆದಿರೋರು ಗೋಪಾಲಕೃಷ್ಣ ಅಡಿಗ. ಇವರು ಉಡುಪಿ ಜಿಲ್ಲೆಯ ಮೊಗೇರಿ ಗೋಪಾಲಕೃಷ್ಣ ಅಡಿಗರ ಹುಟ್ಟೂರು. ಜನನ 1917. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಇಂಗ್ಲಿಷ್ನಲ್ಲಿ MA ಪದವಿ ಪಡೆದ ಅಡಿಗರು ರಾಜ್ಯದ ಅನೇಕ ಕಾಲೇಜುಗಳಲ್ಲಿ ಅಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ರಾಷ್ಟ್ರೀಯ ಪುಸ್ತಕ ಪ್ರಾಧಿಕಾರದ ನಿರ್ದೇಶಕರಾಗಿ, ಸಿಮ್ಲಾದ ಭಾರತೀಯ ಸಂಶೋಧನಾ ಸಂಸ್ಥೆಯಲ್ಲಿ ರಿಸರ್ಚ್ ಫೆಲೋ ಆಗಿದ್ದರು. ಅವರ ಮೊದಲ ಕವನ ಸಂಕಲನ ಭಾವತರಂಗ 1946ರಲ್ಲಿ ಪ್ರಕಟವಾಯಿತು. ಅನಂತರ ಕಟ್ಟುವೆವು ನಾವು, ನಡೆದು ಬಂದ ದಾರಿ, ಚೆಂಡಮದ್ದಳೆ, ಭೂಮಿಗೀತೆ, ವರ್ಧಮಾನ, ಇದನ್ನು ಬಯಸಿರಲಿಲ್ಲ ಮೂಲ ಮಹಾಶಯರು, ಬತ್ತಲಾರದೆ ಗಂಗೆ, ಚಿಂತಾಮಣಿಯಲ್ಲಿ ಕಂಡ ಮುಖ, ಸುವರ್ಣ ಪುತ್ಥಳಿ ಎಂಬ ಕವನ ಸಂಕಲನಗಳನ್ನು ಕೂಡ ಇವರು ಪ್ರಕಟಿಸಿದ್ದಾರೆ. 2 ಕಾದಂಬರಿಗಳನ್ನಲ್ಲದೆ 3 ಗದ್ಯ ಕೃತಿಗಳನ್ನು, 5 ಅನುವಾದಿತ ಕೃತಿಗಳನ್ನು ಪ್ರಕಟಿಸಿರುತ್ತಾರೆ ಇವರು.
ಪಾಠವನ್ನು ಪ್ರಾರಂಭಿಸುವ. ರಾಮನ ಬಳಿ ಇದ್ದೆ ನಾನು ಕಂಡೆ ಕೋದಂಡ ದೋರ್ದಂಡ ಬಲ ನನ್ನ ಕಣ್ಣ ಮುಂದೆ ಮೊಳೆತು ಬೆಳೆದ ರೀತಿಯ. ನನ್ನ ಹಾಗೆ ಅವನು ಕೂಡ ಉಣ್ಣುತ್ತಿದ್ದ, ತಿನ್ನುತ್ತಿದ್ದ, ಚಂದ್ರನನ್ನು ತಾಯೆಂದು ತಾರುಮಾರು ತೊದಲುತ್ತಿದ್ದ. ಹೀಗೆ ಇರಲು ದೇವತ್ವದ ತರಿಸಲೀಟಿ ತುದಿಯನೇರಿ ಅವನ ಮನ ಮುಗಿಲ ಮುಚ್ಚಿ ಮುಂದುವರಿದ ಮಹಾಪ್ರತೀತಿಯ ಕಣ್ಣಾರೆ ಕಂಡೆನಯ್ಯ. ಹೊಗಳಲೆನಲು ಆಡಲಿಲ್ಲ ಈ ನನ್ನ ನಾಲಗೆ ಉಳಿದೆ ನಾನು ಆಗಲೂ ಈಗ ಇಲ್ಲಿ ಕೊಳೆವಲು.
ಅಂದರೆ ನವ್ಯ ಸಾಹಿತ್ಯದ ಪ್ರಮುಖ ಕವಿ ಎಂ. ಗೋಪಾಲಕೃಷ್ಣ ಅಡಿಗರು ಬರೆದ nannaavatara ಕವಿತೆಯು ಮಾನವನ ಅಂತರಂಗವನ್ನು ಶೋಧಿಸುವ, ಜಗತ್ತಿನ ಮಹಾಪುರುಷರಂತೆ ತಾನೂ ಶ್ರೇಷ್ಠ ವ್ಯಕ್ತಿಯಾಗುವ ಒಂದು ಹಂಬಲವನ್ನು ಒಳಗೊಂಡಿದೆ. ಪುರಾಣಗಳಲ್ಲಿ ಬಾಳಿ ಬದುಕಿದ ಮಹನೀಯರು ತಮ್ಮ ಜೀವಿತಾವಧಿಯಲ್ಲಿ ಅಸಾಮಾನ್ಯ ಪ್ರತಿಭೆ ಮತ್ತು ವ್ಯಕ್ತಿತ್ವದಿಂದ ಬಾಳಿದರು. ತಮ್ಮ ಸುತ್ತಲಿನ ಪರಿಸರವನ್ನು ಪ್ರಭಾವಿಸಿ ಆ ಕಾಲದ ಸಮಸ್ಯೆಗಳನ್ನು ನಿವಾರಿಸಲು ಪ್ರಯತ್ನಿಸಿದರು. ಆದರೆ ಅವರ ಕಾಲದಲ್ಲಿ ಬದುಕಿ ಬಾಳಿದ ಸಾಮಾನ್ಯ ವ್ಯಕ್ತಿ ಅಂದಿನಿಂದ ಇಂದಿನವರೆಗೆ ಅಭಿವೃದ್ಧಿ ಹೊಂದದ, ತನ್ನ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲಾಗದ ಅಸಹಾಯಕತೆಯಲ್ಲೇ ಬದುಕುತ್ತಿದ್ದಾನೆ. ಮಹಾಪುರುಷರ ಮಾರ್ಗದರ್ಶನವಿದ್ದರೂ, ಅವರ ತತ್ವಗಳನ್ನು ಪಾಲಿಸಿದರೂ ಸ್ವಂತಿಕೆಯ ಮನೋಭಾವದ ಕೊರತೆ, ಆದರ್ಶ ವ್ಯಕ್ತಿಗಳ ಉಪದೇಶಗಳನ್ನು ಸರಿಯಾಗಿ ಅರ್ಥೈಸಿಕೊಳ್ಳದೆ ತನ್ನ ಸ್ವಾರ್ಥವನ್ನು ಈಡೇರಿಸಲು ಮುಂದಾದರು. ಹಾಗಾಗಿ ಕರಿಕಬ್ಬಿಣದ ಹಾಗೆ ಉಳಿಯುವ ಅನಿವಾರ್ಯತೆ ಎಲ್ಲ ಕಾಲದಲ್ಲೂ ಮುಂದುವರಿತಾ ಬಂತು. ಆ ಮಹಾತ್ಮರು ಅಪ್ಪಟ ಚಿನ್ನದಂತೆ ಶೋಭಿಸಿದರು. ತ್ರೇತಾಯುಗದಲ್ಲಿ ಬಾಳಿದ ರಾಮನ ಕಾಲದಲ್ಲಿಯೂ ಜನಸಾಮಾನ್ಯನೊಬ್ಬನಿದ್ದ. ರಾಮನ ವ್ಯಕ್ತಿತ್ವಕ್ಕೆ ದೊರೆತ ಪ್ರಕಾಶ ಜನಸಾಮಾನ್ಯರಿಗೆ ಲಭಿಸಲೇ ಇಲ್ಲ. ಈಗಿರುವ ಹಾಗೆಯೇ ಅಲ್ಲಿಯೂ ಇರಬೇಕಾದದ್ದು ವಿಪರ್ಯಾಸ. ಕೃಷ್ಣನೊಡನೆ ಗೋಕುಲದಲ್ಲಿ ನಾನು ಕೂಡ ಬೆಣ್ಣೆ ಕದ್ದು ಗೋಪಿಕೆಯರ ಸೆರಗ ಹಿಡಿದು ಕಾಡುತ್ತಿದ್ದೆ ನಿತ್ಯವೂ. ಅದರೊಳೇನು ನಾನೇ ಅವನಿಗಿಂತ ಮೇಲೋ ಸತ್ಯವೋ. ಅವನು ಯೋಗರಾಜನಾದ ದೊಂಬ ಸುರಿದ ನೀರಿನಿಂದ ಮಾವಿನಟ ಚಿಗಿಯುವಂತೆ ಚಿಗಿದ. ಅಬ್ಬಾ ಏನಚ್ಚರಿ ಮುಗಿಲಿಗೊಂದೇ ನೆಗೆತ. ತಿಳಿಯದ ಮನ ತುಯ್ಯುತ್ತಿರೆ ಇಲ್ಲಿ ಕಾಲು ಅಲ್ಲಿ ತಲೆ ಅದಕ್ಕೆ ಆಚೆ ನೋಟ ಆಹಾ ಅದೆಂಥ ಆಟ. ನಾನೋ ಸಣ್ಣ ಕಾಲಿನಂತೆ ಕೆಸರಿನ ನಡುವೆ ಉಸಿರು ಕಟ್ಟಿ ಪಾಚಿ ಕಟ್ಟಿ ಕಾಯುತ್ತಿದ್ದೆ. ಭೋಗರಾಜ ರೋಗರಾಜ ಈಗಿನಂತೆ ಆಗಲು ಬುದ್ಧನ ಖಾಸ ಶಿಷ್ಯ ಯಾರೆಂಬಿರಿ ನಾನೇ ನಾನು. ಬುದ್ಧಂ ಶರಣಂ ಗಚ್ಛಾಮಿ ಧರ್ಮಂ ಶರಣಂ ಗಚ್ಛಾಮಿ ಎಂದು ಉರಲಿ ನಡೆದರಲ್ಲ ಅವರ ಮುಂದಾಳೇ ನಾನು. ಹುಟ್ಟಿಗಿಂತ ಮುನ್ನವೇ ರಾಜತ್ವ ಬಿಟ್ಟವನು. ಮುಂದೆ ದ್ವಾಪರಯುಗದಲ್ಲೂ ಇದೇ ಕಥೆಯ ಪುನರಾವರ್ತನೆ. ಶ್ರೀಕೃಷ್ಣನೊಂದಿಗೆ ಗೋಕುಲದಲ್ಲಿ ಬೆಣ್ಣೆಯ ಕದ್ದು ಗೋಪಿಕೆಯರಿಗೆ ಕೀಟಲೆ ಕೊಟ್ಟು ಕೃಷ್ಣನಿಗಿಂತಲೂ ತುಂಟನಾಗಿ ವರ್ತಿಸಿದರೂ ಅವನು ಏರಿದ ಎತ್ತರವನ್ನು ಈ ಸಾಮಾನ್ಯ ವ್ಯಕ್ತಿಗೆ ಏರಲಾಗಲೇ ಇಲ್ಲ. ನೆಲದಾಳದಿಂದ ಸಸ್ಯವೊಂದು ಚಿಗುರಿ ಬರುವಂತೆ ಕೃಷ್ಣ ದ್ವಾಪರಯುಗದಲ್ಲಿ ಅತ್ಯಂತ ಉನ್ನತ ಸ್ಥಾನವನ್ನು ಪಡೆದನು. ಆದರೆ ತಾನು ಮಾತ್ರ ಕಲ್ಲಿನ ನಡುವಿನ ಕೆಸರಿನಂತೆ ಸ್ಥಿರವಾಗಿ ನಿಂತಿದ್ದೇನೆ ಎಂಬ ನೋವನ್ನು ವ್ಯಕ್ತಪಡಿಸುತ್ತಾನೆ. ಮುಂದೆ ಚರಿತ್ರೆಯ ಕಾಲಕ್ಕೆ ಬಂದರೆ ಜಗತ್ತಿಗೆ ಶಾಂತಿಯ ಸಂದೇಶ ನೀಡಿದ ಬುದ್ಧನ ಶಿಷ್ಯನಾಗಿ ಅವನಂತೆಯೇ ಬಾಳಿದರೂ ಅವನ ಬೋಧನೆಗಳ ಅರ್ಥ ಆಳವನ್ನು ತಿಳಿಯಲಾಗದೆ ಸೋತು ಹೋದೆನು. ಕೆಂಡದ ಬಳಿ ಇರುವ ಇದ್ದಿಲಂತೆ ಅನುಪಯುಕ್ತವಾಗಿಯೇ ಬಾಳಬೇಕಾಯಿತು.
ಗಾಂಧಿ ಬಂದ ಅವನ ಹಿಂದೆ ಮೊದಲು ಬಂದ ಭೂಪನೂ ನಾನೇ. ಅವನ ಕೊರಳಿಗೇರಿದಂಥ ಮೊದಲ ಹಾರವೂ ನನ್ನದೇ. ಖಾದಿ ಹಿಡಿದನೋ ಇಲ್ಲವೋ ಖಾದಿ ತೊಟ್ಟ ಧೀರ ನಾನು. ರಾಟೆ ಹಿಡಿದು ನೂತೆನಯ್ಯ ಅದರೊಳಿಲ್ಲ ಸಂಶಯ. ಹಾಗೂ ಹೀಗೂ ಜೈಲಿಗೂ ನುಸುಳಿ ಹೋದೆ ನಿಶ್ಚಯ. ಗಾಂಧಿಗೆ ಜೈ ಗಾಂಧಿಗೆ ಜೈ. ಕೊರಳು ಬಿರಿಯುವ ತನಕವೂ ಕೆರಳಿದೆ ನಾನು ಇಷ್ಟು ದಿನ. ಈಗ ಹೋದನವನು ನಾನು ಮಾಡಲೇನು ತಿಳಿಯದು. ಅವನೊಂದು ಸಲವೂ ಏನೋ ಮಾಂಸ ತಿಂದು ಅತ್ತನು. ದಿನದಿನವೂ ಅದನ್ನೇ ತಿಂದು ಅನುಗಾಲವೂ ಅಳುವೆ ನಾನು.
ಆಧುನಿಕ ಕಾಲಘಟ್ಟದಲ್ಲಿ ಸತ್ಯ, ಅಹಿಂಸೆ, ಸರಳತೆಯ ಜೀವನ ಪಾಠವನ್ನು ಬೋಧಿಸಿದರು ಮಹಾತ್ಮ ಗಾಂಧೀಜಿ. ಗಾಂಧೀಜಿಯ ಚಿಂತನೆಗಳ ದೇಶದ ಜನತೆಯನ್ನು ಪ್ರಭಾವಿಸಿ ರಾಷ್ಟ್ರೀಯ ಚಳುವಳಿಯಲ್ಲಿ ಉತ್ಸಾಹದಿಂದ ಪಾಲ್ಗೊಳ್ಳಲು ಪ್ರೇರಣೆ ನೀಡಿದರು. ತನ್ನ ಜೀವನದಲ್ಲಿ ಮಾಡಿದ ಒಂದೇ ತಪ್ಪಿಗೆ ಗಾಂಧೀಜಿ ಪಶ್ಚಾತ್ತಾಪ ಪಟ್ಟಿದ್ದರು. ಆದರೆ ಸಾಮಾನ್ಯ ವ್ಯಕ್ತಿ ಆ ಮಹಾತ್ಮರ ಆದರ್ಶವನ್ನು ಅರಿತುಕೊಳ್ಳಲು ಅಸಮರ್ಥನಾಗಿ ಹಿಂದಿನ ಎಲ್ಲ ಜನ್ಮಗಳಂತೆ ಅರಕ್ಕೇರದ ಮರಕ್ಕಿಳಿಯದ ಸ್ಥಿತಿಯಲ್ಲಿ ಬಾಳುತ್ತಿದ್ದಾರೆ. ಇಂತಹ ಬದುಕಿನಿಂದ ಯಾವ ಸಾಧನೆಯನ್ನು ಮಾಡುವುದು ಸಾಧ್ಯ ಎಂದು ಕವಿ ಪ್ರಶ್ನಿಸಿದ್ದಾರೆ.